ಬಸವಕಲ್ಯಾಣ ನಗರದ ವಾರ್ಡ್ ನಂಬರ್ 11 ಕೊಳಚೆ ಪ್ರದೇಶ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿ 25 ವರ್ಷವಾಯಿತು. ಇಲ್ಲಿವರೆಗೆ ಯಾವುದೇ ಕೆಲಸ ಆಗಿರುವುದಿಲ್ಲ. ಈ ಹಿಂದೆ ನಗರಸಭೆ ಡಬ್ಲ್ಯೂ ಮತ್ತು ಇವರಿಗೆ ಸುಮಾರು ಸಲ ಹೇಳಿದ್ದೇನೆ, ಶೌಚಾಲಯವನ್ನು ಕೆಟ್ಟು ಹೋಗಿದೆ ತಿಳಿಸಿದ್ದೇನೆ. ಇವರು ನನಗೆ ಕರೆಸಿ ಟೆಂಡರ್ ಆಗಿದೆ ಎಂದು ಹೇಳಿದ್ದಾರೆ. ಒಂದು ವರ್ಷವಾಯಿತು, ಶೌಚಾಲಯವನ್ನು ರಿಪೇರಿ ಮಾಡಿರುವುದಿಲ್ಲ. ವಾರ್ಡ್ ನಂಬರ್ 11ರಲ್ಲಿ 3500 ಮತಗಳಿದ್ದು ಅಧಿಕಾರಿಗಳನ್ನು ಬಂದು ಸಮಸ್ಯೆ ಕೇಳುವವರಿಲ್ಲ. ಜನಜೀವನದ ಬಹಳ ಅಸ್ತವ್ಯಸ್ತಗೊಂಡು ಮತ್ತು ಜಿಲ್ಲಾಧಿಕಾರಿಗಳು ಒಂದು ಬಾರಿ ಬಂದು ಪರಿಶೀಲನೆ ಮಾಡಿರುವುದಿಲ್ಲ. ಈಗಿನ ಶಾಸಕರಾದ ಶರಣು ಸಲಗಾರ್ ಈ ಹಿಂದೆ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 11ರ ಎಲ್ಲ ಕೆಲಸಗಳನ್ನು ದತ್ತಕ್ಕೆ ತೆಗೆದುಕೊಳ್ಳುತ್ತೇನೆ ಎಂದು ಸಾವಿರಾರು ಜನ ಸೇರಿದ ಸಮಯದಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ನುವರೆಗೆ ಯಾವುದೇ ಕೆಲಸ ಆಗಿರುವುದಿಲ್ಲ. ಧರ್ಮ ಪ್ರಕಾಶದಲ್ಲಿ ಏನಾದರೂ ಸುಧಾರಣೆ ಮಾಡಬೇಕಾದರೆ ಈಗಿನ ಸದ್ಯದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಬಂದ್ ಮಾಡಬೇಕೆನ್ನುವಂತಹ ಪ್ರಶ್ನೆ ಕಾಡಿದೆ. ಧನರಾಜ್ ಡಿ ರಾಜೋಳೆ, ಬಸವಕಲ್ಯಾಣ. ಸದಾ ನೋಡ್ತಾ ಇರಿ ಉಪ್ಪೆ ನ್ಯೂಸ್. ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಬಸವಕಲ್ಯಾಣ ನಗರದ ಧರ್ಮಪ್ರಕಾಶ್ ಗಲ್ಲಿಯಲ್ಲಿ ಸಾರ್ವಜನಿಕ ಶೌಚಾಲಯವನ್ನು ಸುಮಾರು ವರ್ಷದಿಂದ ಕೆಟ್ಟು ಹೋಗಿರುತ್ತದೆ. ನಾನು ಒಂದ್ಸಲ ನಗರಸಭೆ ಪೌರಾಯುಕ್ತರಿಗೆ ತಿಳಿಸಿದ್ದೇನೆ, ಸರ್, ಈ ಸಾರ್ವಜನಿಕ ಶೌಚಾಲಯವನ್ನು ಸುಮಾರು ವರ್ಷದಿಂದ ಕೆಟ್ಟು ಹೋಗಿದೆ, ತಾವು ದಯಮಾಡಿ ಯಾವುದೇ ಅನುದಾನದಲ್ಲಿ ರಿಪೇರಿ ಸಲುವಾಗಿ ಬಜೆಟ್ ಇಡಬೇಕಂತ ನಾನು ತಿಳಿಸಿದಾಗ ಅವರು 2 ಲಕ್ಷ ರೂಪಾಯಿ ಬಜೆಟ್ ಇಟ್ಟಿದ್ದಾರಂತ ನಮ್ಗೆ ಹೇಳಿದ್ದರು. ಅದಕ್ಕೆ ಟೆಂಡರ್ ಆಗಿದೆ ಅಂತ ಅದು ಭೀ ತಿಳಿಸಿದ್ದಾರೆ. ಇಲ್ಲಿವರೆಗೆ ಏನಪ್ಪ ಅಂದ್ರೆ ಸಾರ್ವಜನಿಕ ಶೌಚಾಲಯವನ್ನು ಭಾಳಷ್ಟು ರಿಪೇರಿ ಮಾಡಿರುವುದಿಲ್ಲ. ಕೂಡಲೇ ಏನಪ್ಪ ಅಂದ್ರೆ ಸಂಬಂಧಪಟ್ಟ ನಗರಸಭೆ ಪೌರಾಯುಕ್ತರನ್ನು AW ಅವರಿಗೆ ಕರೆಸಿ ಈ ಸಾರ್ವಜನಿಕ ಶೌಚಾಲಯವನ್ನು ಶೀಘ್ರದಲ್ಲಿ ಸರಿಪಡಿಸಬೇಕೆಂದು ನಾ ನಿಮಗೆ ತಿಳಿಸುತ್ತಿದ್ದೇನೆ. ಯಾಕಂದರೆ ಸಾರ್ವಜನಿಕ ಶೌಚಾಲಯ ಸಲುವಾಗಿ 6 ತಿಂಗಳಿಗೆ ಒಮ್ಮೆ ಸಲ, ಒಂದು ವರ್ಷಕ್ಕೊಮ್ಮೆ ಸಲ ಬಜೆಟ್ನಲ್ಲಿ ಹಣ ಮೀಸಲಿಟ್ಟಿರುತ್ತಾರೆ. ಆ ಹಣವನ್ನು ಇಲ್ಲಿವರೆಗೆ ಯಾವ ಶೌಚಾಲಯಗಳನ್ನು ರಿಪೇರಿ ಮಾಡಿರುವುದಿಲ್ಲ. ಕೂಡಲೇ ವರ್ಷಕ್ಕೊಮ್ಮೆ ಬರುವ ಸಾರ್ವಜನಿಕ ಶೌಚಾಲಯ ಬಜೆಟ್ ಸಲುವಾಗಿ ಹಣ ದುರುಪಯೋಗ ಮಾಡಿರುವ ಜಿಲ್ಲಾಧಿಕಾರಿಗಳನ್ನು ಕೂಡಲೇ ವರದಿ ತರಿಸಿಕೊಂಡು ಶೀಘ್ರದಲ್ಲಿ ಸಾರ್ವಜನಿಕ ಶೌಚಾಲಯವನ್ನು ಸರಿಪಡಿಸಬೇಕೆಂದು ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನನ್ನ ಹೆಸರು ಧನರಾಜ್ ಡಿ ರಾಜೋಳೆ, ಬಸವಕಲ್ಯಾಣ.